ನೀವು ಬರೇ ಕನಸುಗಳಿದ್ದಾವೆ, ನಿಮ್ಮ ಕನಸುಗಳು ಯಾವುದು? ಮೊಬೈಲ್ ಕೊಟ್ಟ ಕನಸುಗಳಿವು. ಮೊಬೈಲ್ ಕೊಟ್ಟ ಕನಸುಗಳೆಲ್ಲ ಅರ್ಧ ಸತ್ಯ ಅಲ್ಲೇ ನಮ್ಮ, ಅವು ಸತ್ಯ ಅಲ್ಲ. ಆಮೇಲೆ ಒಂದು ಸಾಲಿಡ್ ಎಕ್ಸ್ಪೀರಿಯನ್ಸೇ ಕೊಡೋದಿಲ್ಲ ನಿಮಗೆ. ಪುಸ್ತಕ ಕೊಡ್ತದೆ, ಮೊಬೈಲ್ ಕೊಡೋದಿಲ್ಲ. ಮೊಬೈಲ್ ಖರೆ ಹೇಳ್ತಿರ್ಬೇಕು ಅಂತ ಜಾಸ್ತಿ, ಪುಸ್ತಕದಕ್ಕಿಂತ ಖರೆ ಹೇಳ್ತದೆ ಅಂತೇಳಿ ಅಂತ ಅನ್ನಿಸ್ತದೆ ನಿಮಗೆ. ಆದರೆ ಮೊಬೈಲ್ ಕೊಟ್ಟ ಎಕ್ಸ್ಪೀರಿಯೆನ್ಸ್ ನಿಮಗೆ ಮ ಇದು ಇದು ಪುಸ್ತಕ ಕೊಟ್ಟ ಎಕ್ಸ್ಪೀರಿಯೆನ್ಸ್ ಮೊಬೈಲ್ನಲ್ಲಿ ಸಿಗೋದಿಲ್ಲ. ಇಲ್ಲಿ ನಿಮ್ಮ ಕಣ್ಣಿನ ಜೊತೆ ಕಣ್ಣಿನ ಜೊತೆಗೆ ಇಡೀ ನಿಮ್ಮ ಮೈಂಡು ಇದಾಗ್ತದೆ, ಇಲ್ಲಿ ವರ್ಕ್ ಮಾಡ್ತದೆ. ಈಗ ವರ್ಕ್ ಮಾಡ್ತಾ ಮಾಡ್ತಾ ನೀವು ನಾಟಕ ನೋಡ್ತಿರ್ತೀರಲ್ಲ, ನಾಟಕ ನೋಡುವಾಗ ಎಷ್ಟು ಕ್ರಿಯೆಗಳಾಗ್ತಾವೆ ಗೊತ್ತಾ? ಶಕುಂತಲೆ ನಾಟಕ ನೋಡ್ತಿರ್ತೀರಿ. ಶಾಕುಂತಲೆ ನಾಟಕ ಯಾವ ಕಾಲದ್ದು? ಯಾವ ಕಾಡಿನ ಕಾಡಂತೆ, ಒಬ್ಬ ರಾಜ ಅಂತೆ, ಒಬ್ಬ ಋಷಿ ಅಂತೆ. ಥೋ ದರಿದ್ರ, ಯಾರು ನಂಬುತ್ತಾರೆ ಇದನ್ನು? ನೀವು ನಂಬುತ್ತೀರ? ಅಲ್ಲಿ ನಂಬ್ತೀರ ಇಲ್ಲ? ಕಾಲ ಹೋಯ್ತು, ಡಿಫ್ರೆನ್ಸು. ಹಾಂ, ಆಮೇಲೆ ಋಷಿ ಗಿಷಿ ಅದು ಹೋಯ್ತು. ಆಮೇಲೆ ನಾನು ಯಾರು? ನಾನು ಇಂಥವ್ರು, Jnanpith, ಆಮೇಲೆ ಇಲ್ಲಿ ಆಗ ಸಾಹಿತ್ಯ ಅಕಾಡೆಮಿ ಇದರಲ್ಲೇ ಆಫೀಸಿನಲ್ಲಿ ಕೂತಿದ್ದೀನಿ. ಇಲ್ಲಿ ಇದು ಯಾವುದು ನೆನಪಿರೋದಿಲ್ಲ ಓದುವಾಗ. ಹ್ಞೂ, ಇದು ಮರಿತೀನಿ, ಎಷ್ಟು ಮರಿತೀನಿ ನೋಡಿ. ಅಂದರೆ ನನಗೆ ಅಂಟಿಕೊಂಡಿರುವ ಎಲ್ಲ ಐಡೆಂಟಿಟಿಗಳನ್ನು ಸುಲಿತೀನಿ. ಸೊ ನಾಟಕ ನೋಡುವಾಗ ಅದು ಡ್ರಾಮಾ, ಅದು ಶಕುಂತಲೆ ಒಂದು ಬಿ ಎ ಒನ್ ಹುಡುಗಿ ಅದು, ಹಾಂ, ಆ ದುಷ್ಯಂತ ಬಿ ಎ ಟು ಹುಡುಗ, ಇದು ನೆನಪಿರುತ್ತಾ? ಹಾಂ, ಅದು ಋಷಿ ಮಗಳವಳು. ಆ ಋಷಿ ಮಗಳು ಯಾವ ಋಷಿ ಯಾವ ಕಾಲದವ್ರು, ನಾವು ಯಾವ ಕಾಲದವರು, ಏನು ಕತೆ ಹೋಗಯ್ಯ ಅನ್ನತ್ತೀವ. ಒಂದಾದೀವಿ ನಾವು, ಇದನ್ನು ಮರ್ತೀವಿ, ಪ್ರೆಸೆಂಟ್ ಟೆನ್ಸ್ ಮರ್ತೀವಿ, ಪ್ರೆಸೆಂಟ್ ಐಡೆಂಟಿಟಿ ಮರ್ತೀವಿ, ಏನೇನಿದೆಯೋ ಅದನ್ನೆಲ್ಲ ಮರ್ತು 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 ಒಂದಾಗ್ತೀವಿ. ಆವಾಗ ಶಕುಂತಲೆಯ ಜೊತೆಗೆ ನಮಗೂ ಕಣ್ಣೀರು ಬರ್ತವೆ. ಅರೆ ಏನಾಗ್ತಾ ಇದೆ? ಈ ಕ್ರಿಯೆ, ರಸಾನುಭವದ ಈ ಕ್ರಿಯೆ ಮೊಬೈಲ್ನಲ್ಲಿ ಆಗೋದಿಲ್ಲ. ಎಸ್ ಅನ್ನ ಅಂದರೆ ಸಾಕ್ಷಿ ಹೇಳಿದಂಗೆ ಹೌದು ಖರೆ ಇದು ಅಂತ ಅನಿಸ್ತದೆ ಹೊರತು ಅದಕ್ಕಿಂತ ಹೆಚ್ಚಿಗೆ ಸಿಗೋದಿಲ್ಲ. ಪುಸ್ತಕದಲ್ಲಿ ಸಿಗ್ತದೆ, ಇಲ್ಲ ನಾಟಕದಲ್ಲಿ ಸಿಗ್ತದೆ ರಸಾನುಭವ. ಅವು ಕೆಥಾರ್ಸಿಸ್, ಅವು ದರಿದ್ರ ಯಾವುವು ಅಮೇರಿಕಾ ಇದು ಬೇಸ ಇಂಗ್ಲೀಷ್ ಲಿಟ್ರೇಚರ್. ಕೆಥಾರ್ಸಿಸ್ ಅಂದ್ರೆ ಏನಮ್ಮ? ಅದು ಇಡೀ ಪಶಿನ ಗೂಡ ಪಾಪಲೇಪ.
ನೀವು ಪಾಪ ಆದ್ದರಿಂದ ಅದನ್ನು ನೋಡ್ತಾ ನೋಡ್ತಾ ನಿಮಗೆ ತತ್ಸದೃಶವಾದಂಥ ಪಾಪ ನೆನಪಾಗ್ತದೆ. ನೆನಪಾಗಿ ಒಂದು ಯಾರಾದರೂ ಸತ್ತವರಿದ್ದಾಗ ಅವರನ್ನು ಒಂದು ಸ್ವಲ್ಪ ಮಾತಾಡಿಸಿದರೆ, ಅಯ್ಯೋ ಅವ್ರು ಹೇಳ್ತಾರಲ್ಲ ಅದು ಹಂಗಾಯ್ತು ರೀ, ಹಿಂಗಾಯ್ತು ರೀ, ಹಂಗಾಯ್ತು ರೀ, ಹಿಂಗಾಯ್ತು ರೀ ಅಂತ ಇನ್ನೊಂದು ಸಲ ಹೇಳ್ತಾರೆ. ಮನಸ್ಸು ಹಗರಾಗ್ತದೆ ನೋಡ್ರಿ. ಹೀಗೆ ಹೇಳಿ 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 ಮನಸ್ಸು ಹಗರಾಗ್ತೈತಿಲ್ಲ, ಅದು ಕೆಥಾರ್ಸಿಸ್. ಇಂಗ್ಲೀಷ್ ಸಾಹಿತ್ಯದಿಂದ ಸಿಗೋ ಲಾಭ ಅಂದರೆ ಇದು ಕೆಥಾರ್ಸಿಸ್. ನಮ್ಮದು ರಸಾನುಭವ. ಎಲ್ಲ ಐಡೆಂಟಿಟಿಗಳನ್ನು ಬಿಟ್ಟು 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 ಕೇವಲ ಹ್ಯೂಮನ್, ಶುದ್ಧವಾದ ಹ್ಯೂಮನ್ ಬೀಯಿಂಗ್ ಆಗ್ತೀವಿ. ಈ ಪರಿಶುದ್ಧವಾದಂಥ ಹ್ಯೂಮನ್ ಬೀಯಿಂಗ್ ಮಧ್ಯದಲ್ಲಿ ನಡೆಯುವ ಈ ಸಂವಾದದಿಂದ ರಸಾನುಭವ. ಇದು ನಮ್ಮದು ಯಾವತ್ತೂ ದೊಡ್ಡದು. And I am proud of it.